ಸ್ನೇಹಿತರೆ, ಸಮಾಜದಲ್ಲಿ ಕೆಲವು ಜನ ಅದ್ಭುತ ಅನ್ನೋ ಥರ ಕೆಲವೊಂದನ್ನ ಮಾಡ್ತಾರೆ. ಬಾಯಿಂದ ನಿಂಬೆಹಣ್ಣು ತೆಗೆಯೋದು, ಲಿಂಗ ತೆಗೆಯೋದು, ತೆಂಗಿನಕಾಯಲ್ಲಿ ಹೂವನ್ನು ತೆಗೆಯೋದು, ಬೆಂಕಿಯಲ್ಲಿ ನಡೆದಾಡೋದು, ಹೀಗೆ ಇನ್ನೂ ಅನೇಕ ಏನೇನೇನೇನೋ ಮಾಡ್ತಾರೆ. ಅವುಗಳನ್ನು ನೋಡಿ ನಮಗೆ ಅದ್ಭುತ ಅನಿಸುತ್ತೆ. ಆಗ ನಾವು ಅವರಿಗೆ ದೇವರ ಸ್ಥಾನ ಕೊಡೋಕೆ ಶುರು ಮಾಡ್ತೀವಿ. ಸ್ನೇಹಿತರೆ, ಯಾರೆಲ್ಲ ಅದ್ಭುತ ಮಾಡ್ತಾರಲ್ಲ ಅದ್ರ ಹಿಂದೆ ಏನಾರು ಕೈ ಚಳಕ ಇದ್ದೇ ಇರ್ತವೆ. ಬಾಯಿಂದ ನಿಂಬೆಹಣ್ಣು ಅದು ನ್ಯಾಚುರಲ್ ಆಗಿ ಯಾರು ತೆಗೆಯೋದಿಲ್ಲ, ಅದು ಆಗೋದೂ ಇಲ್ಲ, ಅದು ನೇಚರ್ಗೆ ವಿರುದ್ಧ ಅದು. ಆಮೇಲೆ ತೆಂಗಿನಕಾಯಲ್ಲಿ ಹೂವಿರೋದು ಇವೆಲ್ಲ ಗಿಮಿಕ್ ಅಂತಾನೆ ಹೇಳ್ಬೋದು. ಸ್ವಲ್ಪ ನಾವು ಡೀಪ್ ಆಗಿ ಯೋಚನೆ ಮಾಡಿದ್ರೆ ನಮಗಿವೆಲ್ಲ ಅರ್ಥ ಆಗ್ತವೆ. ಇಲ್ಲ ನಾವು ಇವನ್ನೆಲ್ಲ ಬರೀ ಕುರುಡಾಗಿ ನಂಬಿದ್ರೆ ಹೌದು ಅದು ನಿಜ ಅಂತ ನಮಗೆ ಅನ್ನಿಸ್ತವೆ. ಸ್ನೇಹಿತರೆ, ಬರೀ ಯಾರೋ ಏನೋ ಗಿಮಿಕ್ ಮಾಡಿದ್ದನ್ನ ನಾವು ಅದ್ಭುತ ಅನ್ಕೊಂಡು ನಾವು ಆಶ್ಚರ್ಯ ಪಡ್ತೀವಿ. ಆದ್ರೆ ದೇವರು ನಿಜವಾಗ್ಲೂ ದಿನಾಲೂ ಅದ್ಭುತಗಳನ್ನ ಮಾಡ್ತಿದ್ದಾನೆ. ಅವುಗಳನ್ನ ನಾವು ನೋಡ್ಬೇಕಷ್ಟೇ. ದೇವರು ದಿನ ಅದ್ಭುತ ಮಾಡ್ತಾನ, ಏನವು ಅಂತ ನಮಗೆ ಅನಿಸ್ಬೋದು. ನೋಡಿ, ಹುಟ್ಟುವ ಸೂರ್ಯ, ಮತ್ತೆ ನಾವು ನಡೆದಾಡುವ ಭೂಮಿ, ಬೀಸುವ ಗಾಳಿ, ಮತ್ತೆ ನಾವು ತಿನ್ನೋ ಆಹಾರ, ಹಣ್ಣುಗಳು, ಇವೆಲ್ಲ ದೇವರ ಅದ್ಭುತವಾದ ಸೃಷ್ಟಿಗಳು. ಇವೆಲ್ಲ ನಮಗೆ ಅದ್ಭುತ ಅಂತ ಅನ್ಸಿರೋದಿಲ್ಲ. ಯಾಕೆ ಅಂದ್ರೆ ಇವುಗಳ ಬಗ್ಗೆ ನಾವು ಯೋಚನೆನೇ ಮಾಡಿರೋದಿಲ್ಲ. ಸ್ನೇಹಿತರೆ ನೋಡಿ, ಇವಾಗ ಯಾರಾದರೂ ಒಂದು ಅಡಿಗೆ ಮಾಡಿ ನಮಗೆ ಕೊಟ್ರೆ ಆ ರುಚಿಯನ್ನ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಆ ವ್ಯಕ್ತಿಯನ್ನ ನಾವು ಹೊಗಳ್ತೀವಿ. ಆದ್ರೆ ನಾವು ತಿನ್ನೋ ಹಣ್ಣು ಎಷ್ಟು ರುಚಿ ಇರ್ತವೆ, ಮತ್ತೆ ತರಕಾರಿ, ಉರಿಯೋ ಸೂರ್ಯ, ಇವೆಲ್ಲ ಎಷ್ಟು ಅದ್ಭುತ. ಇವುಗಳನ್ನು ನೋಡಿ ನಮಗೆ ಯಾಕೆ ಆಶ್ಚರ್ಯ ಆಗೋದಿಲ್ಲ? ಸ್ನೇಹಿತರೆ, ನಾವು ಯಾವಾಗಲೂ ಈ ಒಂದು ಸಂಸಾರ, ಆಸೆ, ಬಯಕೆಗಳು, ಸಾಧನೆ, ಹೀಗೆ ಬರೀ ಇವುಗಳ ಹಿಂದೆನೇ ಬೆನ್ನತ್ತಿ ನಾವು ಹೋಗ್ತಾ ಇರ್ತೀವಿ. ನಮ್ಮ ಯೋಚನೆಗಳೆಲ್ಲ ಇವುಗಳ ಬಗ್ಗೆನೇ ಇರ್ತವೆ. ನಾವು ಮತ್ತೊಬ್ಬರನ್ನ ನೋಡ್ತೀವಿ, ಅವ್ರು ಹಂಗ್ ಬದುಕ್ತಾ ಇದ್ದಾರೆ ಅಂದ್ರೆ ನಾವು ಅದೇ ತರ ಬದುಕಬೇಕು ಅಂತ ಕಾಂಪಿಟೇಷನ್ ಅಲ್ಲಿ ಜೀವನನ ನಡೆಸೋಕೆ ಶುರು ಮಾಡ್ತೀವಿ.
ಆಗ ನಮ್ಮ ಆಲೋಚನೆಗಳೆಲ್ಲ ಬರೀ ಇದರಲ್ಲೇ ಇರ್ತವೆ, ನೇಚರ್ ಕಡೆಗೆ ಹೋಗೋದಿಲ್ಲ. ಹಾಗಾಗಿ ದಿನಕ್ಕೆ ಎರಡು ನಿಮಿಷ ಆದರೂ, ಎರಡೇ ನಿಮಿಷನಾದರೂ ಈ ಜೀವನ, ಆ ಆಸೆ ಬಯಕೆಗಳು ಇವನ್ನೆಲ್ಲ ಬದಿಗಿಟ್ಟು ಈ ಜೀವನ ಅನ್ನೋ ಒಂದು ಕಾಂಪೌಂಡನ್ನು ದಾಟಿ ಒಂದು ಸಲ ನಾವು ಪ್ರಕೃತಿಯನ್ನ ಗಮನಿಸಿದ್ರೆ ನಿಜವಾಗ್ಲೂ ನಮಗೆ ದೇವರ ಅದ್ಭುತವಾದ ಸೃಷ್ಟಿಗಳು ಎಷ್ಟು ಚೆನ್ನಾಗಿದ್ದಾವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ದೇವರು ಎಷ್ಟು ದೊಡ್ಡೋನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಸ್ನೇಹಿತರೆ, ನಾವು ಯಾವುದನ್ನು ಕುರುಡಾಗಿ ನಂಬಾರ್ದು. ಈ ನಂಬಿಕೆಯಲ್ಲಿ ಎರಡಿದಾವೆ. ಒಂದನ್ನು ಕುರುಡಾಗಿ ನಂಬೋದು, ಇನ್ನೊಂದು ತಿಳುವಳಿಕೆಯಿಂದ ನಂಬೋದು. ಇವಾಗ ನೋಡಿ, ಕುರುಡಾಗಿ ನಂಬೋದು ಹೇಗೆ ಅಂತಂದ್ರೆ, ಒಂದು ನಾಲ್ಕು ಜನ ಏನೋ ಒಂದು ನಂಬಿದ್ರು ಅಂದ್ರೆ ನಾವು ಅದನ್ನೇ ನಂಬೋದು, ಅದ್ರ ಬಗ್ಗೆ ಏನು ಯೋಚನೆ ಮಾಡೋದಿಲ್ಲ, ಏನಿಲ್ಲ, ಅವ್ರು ನಂಬ್ತಾ ಇದ್ರೆ ನಾವು ನಂಬಬೇಕು ಅನ್ನೋ ರೀತಿಯಲ್ಲಿ. ತಿಳುವಳಿಕೆ ನಂಬಿಕೆ ಅಂತನಂದ್ರೆ ನೋಡಿ, ಯಾರು ಯಾರಾದ್ರೂ ಒಂದು ನಂಬ್ತಿದ್ದಾರೆ, ಒಬ್ಬರು ನಂಬ್ತಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಳ್ಳೋದು ಮತ್ತು ಅವರನ್ನ ಪ್ರಶ್ನೆ ಮಾಡೋದು, ಅದು ಹೌದು ಅಲ್ವೋ, ಸರಿನೋ ಅಥವಾ ತಪ್ಪೋ ಅನ್ನೋದನ್ನ ತಿಳ್ಕೊಂಡು ಆಮೇಲೆ ನಾವು ನಂಬೋದು. ಹಾಗಾಗಿ ನಮಗೆ ತಿಳುವಳಿಕೆ, ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಹಾಗಾಗಿ ಸ್ನೇಹಿತರೆ, ದೇವರ ಸ್ಥಾನನ ಮತ್ತೊಬ್ಬರಿಗೆ ಕೊಡೋದಿದೆಯಲ್ಲ, ಅದು ನಮ್ಗೆ ತುಂಬಾನೇ ಮೂರ್ಖತನ. ದೇವರು ಎಷ್ಟು ದೊಡ್ಡೋನು ಅಂದ್ರೆ ನಮಗೆ ಕಲ್ಪನೆನೇ ಮಾಡೋಕ್ಕಾಗೋದಿಲ್ಲ. ನಮ್ಮ ಸೃಷ್ಟಿಯನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ನಂಬಿಕೆ, ನಮ್ಮ ಭಕ್ತಿ, ನಮ್ಮ ಒಂದು ಆಶ್ಚರ್ಯ ಏನೇ ಇದ್ರೂ ಅದು ದೇವರ ಮೇಲಿರಬೇಕು. ಜೇಡರ ದಾಸಿಮಯ್ಯ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇ ನೆಂಬೆ ರಾಮನಾಥ ಅಂತ ಹೇಳಿ.